ಕಳ್ಳದಾರಿಯಲ್ಲಿ ನುಸುಳಲಿಕ್ಕೆ ಪಾಕಿಸ್ತಾನ ಪ್ರಯತ್ನ ಪಟ್ಟಿತ್ತು ಅಮೃತಸರದ ಬಳಿ. ಅಲ್ಲೂ ಕೂಡ ಶಸ್ತ್ರಾಸ್ತ್ರ ಸಹಿತ ಡ್ರೋನ್ ಹಾರಾಟ ಪತ್ತೆಯಾಯಿತು. ಅದನ್ನು ಈಗ ಹೊಡೆದುರುಳಿಸಲಾಗಿದೆ. ಪಾಕಿಸ್ತಾನದ ಡ್ರೋನ್ಗಳನ್ನು ಸೇನಾಪಡೆ ಹೊಡೆದು ಉರುಳಿಸಿದೆ. ಮುಲ್ಲಾಜಿಲ್ಲ. ಯಾರ್ಯಾರು ಇವರ ಜೊತೆಗೆ ಸಂಪರ್ಕ ಇಟ್ಕೊಳ್ತಾರೆ ಅವ್ರ ಸಂಪರ್ಕವನ್ನು ನಾವು ಕಟ್ ಮಾಡ್ಕೋಬೇಕು. ಎಲ್ಲ ವೇಸ್ಟ್ ರಾಷ್ಟ್ರಗಳೇ. ಅದೊಂದು ಟರ್ಕಿ, ತುರ್ಕಿ, ಅದಕ್ಕೊಂದು ವಿಪರೀತವಾದಂಥ ತುರಿಕೆ, ಪಾಕಿಸ್ತಾನದ ಸ್ನೇಹದ ತುರಿಕೆ, ಅದಕ್ಕೆ ಬಿಡಬೇಕದನ್ನು. ಇದು ಯಾವ ಲೆಕ್ಕ, ಯಾವ ಲೆಕ್ಕ ಹೇಳಿ? ಅದು ಚಿಂದಿ ಚಿತ್ರಾನ್ನ ಆಗ ಕಡೆಗೆ ಹೊರಟಿರುವಂಥ ರಾಷ್ಟ್ರ. ಯಾರು ಯಾರಿಂಥವ್ರು ಸವಾಸ ಮಾಡ್ತಾರಲ್ಲ ಅವರ ಬದುಕು ಬರಬಾದಂತ ಅರ್ಥ. ನೋಡಿ ಇನ್ನು ಹೆಂಗಿದೆ ಅಂತಂತಂದ್ರೆ ಅದು ಈ ಕಡೆಗೆ ಗಲ್ಫ್ ಪ್ರಾಂತ್ಯದಲ್ಲಿ, ಈ ಕಡೆಗೆ ಯುರೋಪಿನ ನಡುವೆ ನಡುವೆ ಇರುವಂಥ ದೇಶ, ಸುಂದರವಾದಂಥ ದೇಶ. ಆದರೆ ಅಲ್ಲಿನ ನಾಯಕರ ಮನಸ್ಸುಗಳು ಸುಂದರ ಇಲ್ಲ.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
Pakistan ಜೊತೆ ಕೈ ಜೋಡಿಸಿದ್ದಾರೆ. ಪಾಕಿಸ್ತಾನಕ್ಕೆ ಬೇಕಾದಂಥ ಅಮ್ಯುನಿಷನ್ಸ್ಗಳನ್ನು, ಅದರಲ್ಲೂ ಏನು ಈ ಡಬ್ಬಾ ಡ್ರೋನ್ಗಳನ್ನು ಅದು ಸಪ್ಲೈ ಮಾಡುತ್ತೆ. ಆ ಡ್ರೋನ್ಗಳನ್ನು ಹೊಡೆದುರುಳಿಸ್ತಾ ಇದ್ದೀವಿ ನಾವು. ಪಾಕಿಸ್ತಾನದ ಡ್ರೋನ್ಗಳು ಹಾರಾಡ್ತಾ ಇವೆ. ಪಾಕಿಸ್ತಾನ ಯಾವ ಸಂದರ್ಭದಲ್ಲಿ ಉಸಿರು ಚೆಲ್ಲುತ್ತೋ ಗೊತ್ತಿಲ್ಲ, ನೆಗೆದು ಬಿದ್ದು ನಿರ್ನಾಮ ಆಗುವಂಥದ್ದು ಪಕ್ಕ ನೋಡಿ. ಈ ಬಾರಿ ತಿಳ್ಕೊಳ್ಳಿ. ಇನ್ನು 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 20-25 ವರ್ಷ ಈ ಕಡೆಗೆ ಕಣ್ಣು ತಿರುಗಿಸಿ ನೋಡಬಾರ್ದು. ಜ್ಞಾಪಿಸ್ಕೋಬೇಕು ನಾವು. 70ರ ಸುಮಾರಲ್ಲಿ ಇಂದಿರಾ ಗಾಂಧಿ ಕೊಟ್ಟಂಥ ರೀತಿ ಇತ್ತಲ್ಲ, ಅದನ್ನು ಜ್ಞಾಪಿಸ್ಕೋಬೇಕು. ಅಲುಗಾಡು ಹೋಗಿತ್ತು ಪಾಕಿಸ್ತಾನ, ಬಾಂಗ್ಲಾ ಉದಯ ಆಯಿತು. ಹೆಂಗಿದೆ ನೋಡಿ, ಎಂಥ ಸ್ಥಿತಿ, ಎಂಥ ಸಂತಾನಕ್ಕೆ ದಾರಿ ಮಾಡಿಕೊಟ್ಬಿಟ್ವಿ ನಾವು. ಬಾಂಗ್ಲಾ ಅದೊಂದು ದರಿದ್ರ ರಾಷ್ಟ್ರ. ಈಗಲ್ಲೇ ಅಲ್ಲೋಲ ಕಲ್ಲೋಲ. ಅಲ್ಲಿನ ಪ್ರಧಾನಮಂತ್ರಿಗಳೇ ಓಡ್ ಬಂದು ನಮ್ಮ ದೇಶದಲ್ಲಿ ಹೊಕ್ಕೊಂಡಿದ್ದಾರೆ. ಅಲ್ಲೇ ಯಾರೋ ಒಬ್ಬ ತಲೆ ತಿರುಕ, ಅವನು ಇಡೀ ದೇಶವನ್ನು ಅತಂತ್ರಗೊಳಿಸ್ಬಿಟ್ಟಿದ್ದಾನೆ. ನಾವು ನೋಡ್ತಾ ಇದ್ವಿ, ಪಂಜಾಬ್ ಪ್ರಾಂತ್ಯದಲ್ಲಿ ಸೇನೆ ಬಿಗ್ ಆಪರೇಷನ್ ಶುರು ಮಾಡಿದೆ. ಪಾಕಿಸ್ತಾನದ ಡ್ರೋನ್ಗಳನ್ನು ಹೊಡೆದು ಹಾಕ್ತಾ ಇದೆ ಸೇನೆ. ಪಾಕಿಸ್ತಾನದ ಡ್ರೋನ್ಗಳು ನೆಲಕಚ್ಚುತ್ತಾ ಇವೆ. ಅಮೃತಸರದ ಮೊಗಲಾನಿ ಪ್ರದೇಶದಲ್ಲಿ ಡ್ರೋನ್ಗಳು ಬಿದ್ದಿವೆ. ಡ್ರೋನ್ ಚೂರುಗಳನ್ನು ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಇದು ಎಲ್ಲಿದು, ಏನು ಅಮ್ಯುನಿಷನ್ಸ್ ಅನ್ನು ತರ್ತಾ ಇತ್ತಾ, ಏನು ಎತ್ತ ಅಂತ ನೋಡಿ. ಇದು ನೋ ಹ್ಯಾಂಡ್ ಪಾಕ್ ಡ್ರೋನ್ ಇದು. ಇವೆಲ್ಲವೂ ಕೂಡ ಹಾರಿ ಬಂದು ಬಲಿಯಾಗುವಂಥ ಡ್ರೋನ್ಗಳು. ಆ ಡ್ರೋನ್ನ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನು TV9 ನಿಮ್ಮ ಮುಂದಿಡ್ತಾ ಇದೆ. ಅಮೃತಸರದ ದೃಶ್ಯಗಳು, ಅಮೃತಸರದ ಮಗ್ಲಾನಿ ಪ್ರದೇಶದ ದೃಶ್ಯಗಳಿವು.
ಇಂಥ ಅದೆಷ್ಟು ಡ್ರೋನ್ಗಳು ನೆಲ ಕಚ್ಚಿದ್ವು, ಇಂಥದೆಷ್ಟು ಡ್ರೋನ್ಗಳು. ಆದರೂ ಕೂಡ ಪಾಕಿಸ್ತಾನ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾನೇ ಇದೆ. ಭಾರತ ಅದನ್ನು ಅಲ್ಲಲ್ಲೇ ಇಂಟರ್ಸೆಪ್ಟ್ ಮಾಡುವಂಥ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದೆ. ಭಾರತದ ಶಕ್ತಿ ಸಾಮರ್ಥ್ಯದ ಎದುರುಗಡೆಗೆ ಪಾಕಿಸ್ತಾನ ಏನೂ ಇಲ್ಲ, ಏನೇನೂ ಇಲ್ಲ. ಅದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಆದರೂ ಕೂಡ ಅವರು ಗುಡುಗುವಂಥ ರೀತಿ ಇದೆಯಲ್ಲ, ಅದು ವೆರಿ ಇಂಪಾರ್ಟೆಂಟ್. ಈ ಬಾರಿ ನನಗನ್ಸುತ್ತೆ ಸಂಪೂರ್ಣವಾಗಿ ಅಡಗಿ ಹೋಗುವಂಥದ್ದು ನಿಶ್ಚಿತ. ತನ್ನ ಹಣೆ ಬರಹವನ್ನು ಪಾಕಿಸ್ತಾನ ಬರ್ಕೊಂಬಿಡ್ತು, ಇವಾಗ ಬರ್ಕೊಂಬಿಡ್ತು ತನ್ನ ಹಣೆ ಬರಹವನ್ನು ಏನು ಅಂತ. ಬನ್ನಿ, ಪರ್ವೇಜ್ ಹವಾಲ್ದಾರ್ ನಮ್ಮ ಜೊತೆಗಿದ್ದಾರೆ, ಮಾಜಿ ಸುಬೇದಾರ್. ಜೊತೆಗೆ ಈ ಗನ್ ಪೊಸಿಷನರ್, ಎಲ್ಲೆಲ್ಲಿ ಯಾವ್ಯಾವ ರೀತಿ ಗನ್ಗಳನ್ನು ಜೋಡಿಸಬೇಕು, ಏನು ಎತ್ತ, ಎಲ್ಲಿಂದ ಹಾರಿಸಬೇಕು, ಸೊ ಅದರ ವಿವರಗಳು ತುಂಬ ಚೆನ್ನಾಗಿ ಗೊತ್ತು ಪರ್ವೇಜ್ ಅವ್ರಿಗೆ. ಜೊತೆಗೇನು ಅಂದರೆ ಈ ಸುವರ್ಣ ಕುಮಾರ್ ನಮ್ಮ ಜೊತೆಗಿದ್ದಾರೆ, MR Suvarnakumar MR, ನಿವೃತ್ತ ಯೋಧರು, ಕಾರ್ಗಿಲ್ನಲ್ಲೂ ಕೂಡ ಅವರು ಹೋರಾಟ ಮಾಡ್ಕೊಂಡು ಬಂದಿರುವಂಥವರು, ಕಾರ್ಗಿಲ್ ಯುದ್ಧದಲ್ಲೂ ಕೂಡ ಭಾಗಿಯಾದಂಥವರು. ಕ್ಯಾಪ್ಟನ್ ನವೀನ್ ನಾಗಪ್ಪ ನಿವೃತ್ತ ಸೇನಾಧಿಕಾರಿಗಳು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನಾನು ಶುರು ಮಾಡ್ತಾ ಇದ್ದೀನಿ ನವೀನ್ ನಾಗಪ್ಪ ಅವ್ರ ಮುಖಾಂತರ. ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರೇ, ನಾವು ನೋಡ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ಪಾಕಿಸ್ತಾನ ಬಾಲ ಬೀಚ್ತಾ ಇದೆ, ಎಷ್ಟರ ಮಟ್ಟಿಗೆ ಭಾರತ ಅದನ್ನು ಕಟ್ಟಿ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ, ಎಲ್ಲೆಲ್ಲಿ ಏನೇನು ಹಾರಾಡ್ಕೊಂಡು ಬರ್ತಾ ಇವೆ ಅದೆಲ್ಲವನ್ನು ಕೂಡ ಉಡೀಸ್ ಮಾಡ್ತಾ ಇದೆ ನಂಬರ್ 1. ಜೊತೆಗೆ ಕೇವಲ ಅಷ್ಟು ಮಾತ್ರ ಅಲ್ಲ, ರಾವಲ್ಪಿಂಡಿ ಒಂದು ಲೆಕ್ಕದಲ್ಲಿ ಪಾಕಿಸ್ತಾನದ ಸೇನೆಯ ನರನಾಡಿ ಇದ್ದಂಗೆ ಆ ನರನಾಡಿಯನ್ನು ಕತ್ತರಿಸುವಂಥ ಪ್ರಯತ್ನವನ್ನು ಭಾರತ ಮಾಡಿದೆ. ಹೊತ್ತಿ ಉರಿತಾ ಇದೆ ರಾವಲ್ಪಿಂಡಿ, ಹೊತ್ತಿ ಉರಿತಾ ಇದೆ. ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರೇ, ಏನಂತೀರಿ?
ನೋಡಿ, ನನಗೆ ಆಶ್ಚರ್ಯ, ಪಾಕಿಸ್ತಾನಿಗೆ ರೋಗ್ ನೇಷನ್ ಅಂತ ಏನಕ್ಕೆ ಕರಿತೀವಿ ಅಂತಂದ್ರೆ ಅದಕ್ಕೊಂದು ಅರ್ಥ ಇದೆ. ನಾವು ರೋಗ್ ನೇಷನ್ ಅಂತ ಹೇಳ್ತೀವಲ್ಲ, ಯಾಕೆ ಅಂತಂದ್ರೆ ನಾವು ಸಾಕಷ್ಟು ಅವಕಾಶಗಳನ್ನ ಕೊಡ್ಕೊಂಡು ಬರ್ತಾ ಇದೀವಿ.
ಹ್ಮ್ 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 ಹ್ಮ್
ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ನಾವೊಂದು ಸಮಯ ಸಂದರ್ಭ ನೋಡಿ ಒಂದು ಟೈಮ್ ತಗೊಂಡು ಅವರ 9 ಟೆರರಿಸ್ಟ್ ಕ್ಯಾಂಪ್ ಅನ್ನ ಅಟ್ಯಾಕ್ ಮಾಡ್ತೀವಿ.
ಹ್ಮ್ ಹ್ಮ್
ಅಟ್ಯಾಕ್ ಮಾಡಿದ ನಂತರ ಇಮ್ಯಾಜಿನ್ ಮಾಡಿ, 9 ಟೆರರಿಸ್ಟ್ ಕ್ಯಾಂಪ್ ಗಳನ್ನ ಸೈಮಲ್ಟೇನಿಯಸ್ಲಿ ಅಟ್ಯಾಕ್ ಮಾಡ್ಬೇಕು. ಒಂದೆತ್ತು ಒಂದೊಂದಕ್ಕೆ ಒಂದೊಂದೇ ಮಿಸೈಲ್ ಹಾಕ್ಲಿಲ್ಲ ನಾವು, 9 ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ 24 ಮಿಸೈಲ್ಸ್ ಅನ್ನ ಹಾಕಿದ್ವಿ.
ಹ್ಮ್
ಅಷ್ಟು ಧ್ವಂಸ ಮಾಡಿದ ನಂತರ ನಾವೊಂದು ಪ್ರೆಸ್ ರಿಲೀಸ್ ಅನ್ನ ಕೊಟ್ಟು ಪ್ರೆಸ್ ರಿಲೀಸ್ ಕ್ಲಿಯರ್ ಆಗಿ ಹೇಳಿದ್ವಿ, ಇದು ನಾನ್ ಎಸ್ಕಲೇಟರಿ ಅಂತ. ಅಂದ್ರೆ ಇದನ್ನ ನಾವು ಇದನ್ನ ಮುಂದೆ ವರ್ಷಕ್ಕೆ ಬಯಸಲ್ಲ ಅಂತ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ವಿ. ಬಟ್ ನೀವೆಲ್ಲರೂ ನೋಡಿದ್ರೆ ಅವ್ರು ಪಾಕಿಸ್ತಾನದವ್ರು ಏನು ಮಾಡ್ತಿದ್ದಾರೆ ಅಂತ. ಮತ್ತೆ 25 ಡ್ರೋನ್ಗಳನ್ನ ಕರ್ಕೊಂಡು, ಡ್ರೋನ್ಗಳನ್ನ ಸುಮಾರು ಒಂದು 200ರಿಂದ 300 ಡ್ರೋನ್ಗಳನ್ನ ಹಾರಿಸಿದ್ರಂತೆ. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಏನಾದ್ರೂ ಅದ್ಭುತವಾದ ಏರ್ ಡಿಫೆನ್ಸ್ ಸಿಸ್ಟಮ್ S-400 ಬಗ್ಗೆ ಮಾತಾಡಬೇಕು ಅಂತಂದ್ರೆ ರಷ್ಯಾದಿಂದ ಏನ್ ತಗೊಂಡಿದ್ದೇವಲ್ಲ, it's a game changer ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಸುಮಾರು ಒಂದು 200-300 ಡ್ರೋನ್ಸ್ ಗಳು ಒಳಗ್ ಬಂದಿದ್ರೆ ಇಮ್ಯಾಜಿನ್ ಮಾಡಿ ಅದ್ ಎಷ್ಟು ನಷ್ಟವನ್ನ ನಮ್ಮ ಜನರ ಮೇಲೆ ಮಾಡಬಹುದಾಗಿತ್ತು ಅಂತ.
ಹೌದು ಹೌದು
ಅದನ್ನ ತಡೆಯೋ ಕೆಲಸವನ್ನ ನಾವು ಮಾಡಿದ್ವಿ. ಅವಾಗೂ ಕೂಡ ನಾವು ಅವಾಗ ಮತ್ತೆ ಮತ್ತೆ ಅದರ ರಿಟ್ಯಾಲಿಟರಿ ಮೆಷರ್ ಆಗಿ ನಾವೇನ್ ಮಾಡಿದ್ವಿ ಅಂತಂದ್ರೆ ಅವ್ರ ಏರ್ಕ್ರಾಫ್ಟ್ ಏನ್ ಹಾರ್ತಿದ್ವಲ್ಲ ಅಂದ್ರೆ ಏರ್ಪೋರ್ಟ್ಸ್ ಏನಿದ್ವಲ್ಲ, ಮಿಲಿಟರಿ ಏರ್ ಬೇಸಸ್ ಏನಿದ್ವಲ್ಲ, ಅವನ್ನ ಸೆಲೆಕ್ಟ್ ಮಾಡಿ ಅದನ್ನ ಅಟ್ಯಾಕ್ ಮಾಡಕ್ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ನೀವು ಕರೆಕ್ಟ್ ಆಗಿ ಹೇಳಿದ್ರಿ, ರಾವಲ್ಪಿಂಡಿನ ನಾವು ಸೆಲೆಕ್ಟ್ ಮಾಡಿದ್ದು. ನೀವು ರಾವಲ್ಪಿಂಡಿ ಬಗ್ಗೆ ವಿಶೇಷತೆ ನೀವು ಆಗ್ಲೇ ಹೇಳಿದ್ರಿ, ಅವ್ರದ ಆರ್ಮಿ ಹೆಡ್ ಕ್ವಾರ್ಟರ್ ಅಲ್ಲಿದೆ ರಾವಲ್ಪಿಂಡಿಯಲ್ಲಿ. ಮಾತಿಗೆ ಏನ್ ಹೇಳ್ತಾರೆ ಅಂತಂದ್ರೆ, ಯಾವ್ದೇ ಒಬ್ಬ ಡಿಗ್ನಿಟರಿ ಬಂದ್ರೆ ಅವರು ಬರೀ ಇಸ್ಲಾಮಾಬಾದಿಗೆ ಹೋಗಲ್ಲ, ಯಾಕಂದ್ರೆ ಇಸ್ಲಾಮಾಬಾದ್ ಅವ್ರ ಪೊಲಿಟಿಕಲ್ ಸೆಂಟರ್ ಅದು, ಇಸ್ಲಾಮಾಬಾದಿಗೆ ಅಷ್ಟೇ ಹೋಗಲ್ಲ, ರಾವಲ್ಪಿಂಡಿಗೂ ಕೂಡ ಬರ್ತಾರೆ ಅಂತಂದ್ರೆ, ಯಾಕಂದ್ರೆ ಆ ದೇಶದಲ್ಲಿ ಆ ಸೈನ್ಯದ ಮಹತ್ವ ಅಷ್ಟಿರೋ ಕಾರಣದಿಂದ ಅದನ್ನ ಹಾಗೆ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ರಾವಲ್ಪಿಂಡಿದು ಅಷ್ಟ ಇಂಪಾರ್ಟೆನ್ಸ್ ಇದೆ ಅಂತ,
ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕ್ಯಾಂಪ್ ಅಂತ. ಓಕೆ. ಹ್ಞೂ ಹ್ಞೂ ಎಸ್ ಸರ್.
ಅಂತ ರಾವಲ್ಪಿಂಡಿಯಲ್ಲಿ ನಾವು ಹೋಗಿ ಅವರಿದ್ದಂತ ಏರ್ ಸ್ಟ್ರಿಪ್ ನ ಧ್ವಂಸ ಮಾಡ್ಬೇಕು.
ಹ್ಞೂ
ಅಲ್ಲಿದ್ದಂತ ಮಿಲಿಟರಿ ಏರ್ ಬೇಸ್ ಏನಿತ್ತು ಅದ್ರ ಮೇಲೆ ಬಾಂಬ್ ಹಾಕಿ ಅವ್ರದನ್ನ ನಿಷ್ಕ್ರಿಯಗೊಳಿಸಿ. ಇವಾಗ ನೋಡಿ, ಏರ್ಪೋರ್ಟ್ಗೆ ಇಡೀ ಏರ್ಪೋರ್ಟ್ ನೇ ಧ್ವಂಸ ಮಾಡ್ಬೇಕಂತಿಲ್ಲ, ಅದೇನ್ ಸ್ಟ್ರಿಪ್ ಇರುತ್ತೋ ಅದನ್ನ ಸ್ಟ್ರಿಪ್ ಇರುತ್ತೋ ಟೇಕ್ ಆಫ್ ಲ್ಯಾಂಡಿಂಗ್ ಏನ್ ಯೂಸ್ ಮಾಡ್ತಾರೋ ರನ್ವೇನ, ಅದ್ರ ಮೇಲೆ ಒಂದ್ ಬಾಂಬ್ ಹಾಕಿದ್ರು ಕೂಡ ಸಾಕು, ಅಲ್ಲಿಗೆ ಅದ್ರ ರನ್ವೇ ಹಾಳಾಯ್ತು ಅಂತಂದ್ರೆ ಇಡೀ ಏರ್ಪೋರ್ಟ್ನೇ ಹಾಳಾಗ್ತದೆ, ಅವ್ರು ಯೂಸ್ ಮಾಡಕ್ಕಾಗಲ್ಲ ಇನ್ಮೇಲೆ.
ಹ್ಞೂ ನಿಜ. ಹ್ಞೂ ಮುಗೀತು. Correct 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 correct. ಕೇವಲ ಇಷ್ಟು ಮಾತ್ರ ಅಲ್ಲ, ಇನ್ನೂ ಕೂಡ ಕಂಟಿನ್ಯೂ ಆಗುತ್ತೆ. ನವೀನ್ ನಾಗಪ್ಪನವ್ರು ಭಾಳ ತುಂಬ ಅದ್ಭುತವಾಗಿ ಹೇಳ್ತಾ ಇದ್ರು, ಎಲ್ಲೆಲ್ಲಿ ಇವರ ಮೇನ್ ಬೇಸ್ಗಳಿದಾವಲ್ಲ ಅಲ್ಲಲ್ಲಿ ಹೊಡೆದು ಬಿಟ್ಟರೆ ಪಾಕಿಸ್ತಾನ ಒಂದು ಲೆಕ್ಕದಲ್ಲಿ ಪ್ಯಾರಲೈಸ್ ಆಗಿಬಿಡತ್ತೆ, ಮುಗೀತು, ಮುಂದೆ ಏನನ್ನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಫರ್ವೇಜ್ ಹವಾಲ್ದಾರ್ ನಮ್ಮ ಜೊತೆಗಿದ್ದಾರೆ, ಗನ್ ಪೊಸಿಷನರ್ ಅವರು. ಯಾಕಂದರೆ ಅವ್ರಿಗೆ ಗೊತ್ತಿದೆ ಯಾವ ರೀತಿ ಗನ್ ಪೊಸಿಷನರ್ ಆಗಿ ಕೆಲಸ ಮಾಡಿರುವಂಥವ್ರವರು. ಸರ್, ನಾವು ನೋಡ್ತಾ ಇದ್ದೀವಿ ಪರ್ವೇಜ್ ಅವರೇ, ಯಾವ ರೀತಿ ಈಗ ಎಲ್ಲೆಲ್ಲಿ ಶತ್ರುಗಳು ದಾಳಿ ಮಾಡ್ತಾರೆ, ಏನು ಎತ್ತ ಅದೆಲ್ಲವನ್ನೂ ಕೂಡ ಮೊದಲೇ ಗ್ರಹಿಸಿರುತ್ತೆ, ಮೊದಲೇ ನೀಲನಕ್ಷೆ ರೆಡಿಯಾಗಿರುತ್ತೆ. ನಾನು ಯಾವಾಗಲೂ ಕೂಡ ಆರಂಭದಿಂದ ಹೇಳ್ತಾ ಇದ್ದೀನಿ, ನಾವು 15 ದಿವಸ ಸುಮ್ಮನೆ ಕಳ್ಳೆಪುರಿ ತಿಂತ ಕೂತ್ಕೊಂಡಿರಲಿಲ್ಲ. ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾದವು, ಸರಿಯಾದ ರೀತಿಯ ಪ್ಲಾನ್, ಸರಿಯಾದ ರೀತಿಯ ನೀಲನಕ್ಷೆ, ಪ್ಲಾನ್ ಮತ್ತು ಪ್ಲಾನ್ನ ಇಂಪ್ಲಿಮೆಂಟೇಷನ್ ಬಹಳ ಅದ್ಭುತವಾಗಿ ಆಗ್ತಾ ಇದೆ. ಹಿಂಗಾಗಿ ಏನು ಅಂತಂದರೆ ನಮ್ಮಲ್ಲಿ ಅಪಾಯದ ಪ್ರಮಾಣವೂ ಕೂಡ ನಮಗೆ ಕಡಿಮೆ ಅಂತ ಅನಿಸ್ತಾ ಇದೆ. ಏನಂತೀರಿ ಸರ್?
100% ಸರ್, ನಾನು ಒಪ್ತೀನಿ ನಿಮ್ಮ ಮಾತನ್ನು. ಯಾಕಂತಂದರೆ 1947ರಿಂದ ನಾವು ಇದನ್ನು ನೋಡ್ತಾ ಇದ್ದೀವಿ. ಯಾಕಂದರೆ ಇದಕ್ಕೆ ಏನಾದರೂ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕಬೇಕಾಗಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಸುಮಾರು ಬಾರಿ ನಾವು ಅವ್ರ ಜೊತೆ ಹೋರಾಟನ ಮಾಡಿದ್ದೀವಿ, ಯುದ್ಧಗಳನ್ನು ಮಾಡಿದ್ದೀವಿ. ಆದರೆ ಅದಕ್ಕೊಂದು ಪರ್ಫೆಕ್ಟ್ ಒಂದು ಪ್ಲಾನ್ ಮಾಡಿ ಮುಂದೆ ಬರುವಂಥ 25-3 ಸಲ ಯಾವ ಅವ್ರ ಜೀವನದಲ್ಲಿ ಯಾವಾಗಲೂ ಈ ನಮ್ಮ ದೇಶದ ತಂಟೆಗೆ ಬರಬಾರ್ದು, ಆ ಥರ ಏನಾದರೂ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕಬೇಕಾಗಿದೆ.
ಹ್ಞೂ ಹ್ಞೂ
ಯಾಕಂದರೆ ನಾನು ಕೂಡ ಭಾರತೀಯ ಸೇನೆಯಲ್ಲಿ ಒಂದು ಸ್ಪೆಷಲ್ ಫೋರ್ಸಲ್ಲಿ 9 ಪ್ಯಾರಾಫೀಲ್ಡ್ ರೆಜಿಮೆಂಟಲ್ಲಿ ಒಂದು ಆರ್ಟಿಲರಿ ರೆಜಿಮೆಂಟಿನ ಒಂದು ಗನ್ ಪೊಸಿಷನ್ ಆಫೀಸರಾಗಿ ನಾನು ವರ್ಕ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಮ್ಮಲ್ಲಿ ಇರ್ತಕ್ಕಂಥ ಆರ್ಟಿಲರಿ ಏನಿದೆಲ್ಲ ನೀವು ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಕಾರ್ಗಿಲ್ ಯುದ್ಧದಲ್ಲಿ ಮೇನ್ ರೋಲ್ ಇರೋದು ನಮ್ಮದು ಬೋಫೋರ್ಸ್ ಗನ್ನದ್ದು. ಅಂಥ ಒಂದು ಯೂನಿಟಲ್ಲಿ ನಾನು ಕೂಡ GPO ಆಗಿ ವರ್ಕ್ ಮಾಡಿದ್ದೀನಿ.
ಹ್ಞೂ
ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ವೆಪನ್ಸ್ ಸಿಸ್ಟಮ್ ಏನಿದೆ ಅಲ್ಲಿ ಆರ್ಟಿಲರಿಯಲ್ಲಿ ನಾವು 5 ಕಿಲೋಮೀಟ್ರಿಂದ ಹಿಡಿದು 40-50 ಕಿಲೋಮೀಟ್ರ್ವರೆಗೂ ನಾವು ಹೊಡೆದು ದುಶ್ಮನ್ಗಳನ್ನ ನಾಶ ಮಾಡುವಂಥ ಒಂದು ಇದನ್ನು ಮಾಡಬೇಕು. ಕಳೆದ ಕಾರ್ಗಿಲ್ದಲ್ಲಿ ನೀವೆಲ್ಲ ನೋಡಿದ್ದೀವಿ. ಅದೇ ರೀತಿಯಾಗಿ ಈಗೇನಿದೆಯಲ್ಲ, ಈಗ 9 ಟೆರರಿಸ್ಟ್ ಕ್ಯಾಂಪ್ಗಳನ್ನ ಅಟ್ಯಾಕ್ ಮಾಡಿದ್ದಾರೆ. ಇದೇ ರೀತಿಯಾಗಿ ಇನ್ನಿರ್ತಕ್ಕಂಥ ಬೇರೆ ಬೇರೆ ಜಾಗಗಳಲ್ಲಿ ಇರ್ತಕ್ಕಂಥ PoK ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಬಾರ್ಡ್ರಲ್ಲಿ ಇರ್ತಕ್ಕಂಥ ಎಲ್ಲ ಟೆರರಿಸ್ಟ್ ಕ್ಯಾಂಪ್ಗಳನ್ನ ಡಿಸ್ಟ್ರಾಯ್ ಮಾಡಬೇಕು.
ಎಸ್, ನಿಜ.
ಆನಂತರ ಆವಾಗಲೇ ಮಾತ್ರ ಇದು ಸಾಧ್ಯ. ಇದ್ರ ಜೊತೆ ಜೊತೆ ನಾವು ಒಂದು ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಎಷ್ಟು ಸಹಕಾರನ ಕೊಡ್ತೀವಿ ಆದರೆ ಅದನ್ನು ಅವರು ಅರ್ಥ ಮಾಡ್ಕೊಳ್ಳಿಕ್ಕೆ ರೆಡಿ ಇಲ್ಲ.
ಎಸ್ ಎಸ್ ಎಸ್
ಹೀಗಾಗಿ ನಾವು ಏನಾದರೂ ಒಂದು ಒಳ್ಳೆಯ ಒಂದು ಮಿಷನ್.
ಪರ್ವೇಜ್ ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ, ನಿಮ್ಮ ಜೊತೆಗೆ ಇನ್ನಷ್ಟು, ಕ್ಷಮಿಸಿ ಪರ್ವೇಜ್, ಹಾಗೆ ನೀವು ಸಂಪರ್ಕದಲ್ಲಿರಿ, ಇನ್ನಷ್ಟು ನಾನು ಮತ್ತಷ್ಟು ನಿಮ್ಮ ಜೊತೆ ನಾನು ಚರ್ಚೆ ಮಾಡ್ತೀನಿ. ಯಾವ ರೀತಿ ನಿಮ್ಮ ಕೆಲಸ ಕಾರ್ಯಗಳು, ಈ ಗನ್ ಪೊಸಿಷನರ್ ಆಫೀಸರ್ ಅಂತಂದರೆ ಯಾವ ರೀತಿ, ಇದ್ರ ಬಗ್ಗೆನೂ ಕೂಡ ನಾನು ನಿಮ್ಮ ಜೊತೆಗೆ ವಿಸ್ತೃತವಾಗಿ ಚರ್ಚೆ ಮಾಡ್ತೀನಿ. ಜೊತೆಗೆ ಸುವರ್ಣಕುಮಾರ್ ನಮ್ಮ ಜೊತೆಗಿದ್ದಾರೆ. ಸುವರ್ಣಕುಮಾರ್ MR, ನಿವೃತ್ತ ಯೋಧರು, ಕಾರ್ಗಿಲ್. ನೋಡಿ, ಪರ್ವೇಜ್ ಹವಾಲ್ದಾರ್ ಕೂಡ ಕಾರ್ಗಿಲ್ ಸಂಗತಿಗಳನ್ನು ಹೇಳ್ತಾ ಇದ್ರು, ಸುವರ್ಣಕುಮಾರ್ ಕೂಡ ಕಾರ್ಗಿಲ್ ಸಂಗತಿಗಳನ್ನು ಮಾತಾಡ್ತಾರೆ. ಕಾರ್ಗಿಲ್ ಅಂದ ತಕ್ಷಣ ನನಗೆ ನೆನಪಾಗುವಂಥದ್ದು ಹನೀಫುದ್ದೀನ್. ಹನೀಫುದ್ದೀನ್ ಅವರ ಸಾವು, ಅವರೊಬ್ಬ ಅಧಿಕಾರಿ ನೋಡಿ, ಅವರ ಶವ ಬಿದ್ದಿರುತ್ತೆ, ಅವ್ರನ್ನ ತರೋಕೆ ಪದೇ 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 ಸೈನಿಕರು ಹೋಗ್ತಾ ಇರ್ತಾರೆ. ಮೇಲ್ಗಡೆ ನಿಂತಂಥ ಭಯೋತ್ಪಾದಕರು ಜೊತೆಗೆ ಪಾಕಿಸ್ತಾನ ಸೇನೆಯವರು ನಿರಂತರವಾಗಿ ಗುಂಡು ಹಾರಿಸ್ತಾ ಇರ್ತಾರೆ. ಹಲವಾರು ಜನರು ಸತ್ತೋಗ್ತಾರೆ, ನಮ್ಮವರು ಹಲವಾರು ಯೋಧರು ಸತ್ತೋಗ್ತಾರೆ. ಬಹಳ ಮುಜುಗರದಿಂದ ಸೇನೆಯ ಅಧಿಕಾರಿ ಹನೀಫುದ್ದೀನ್ ತಾಯಿಗೆ ಫೋನ್ ಮಾಡ್ತಾರೆ, ಅಮ್ಮ ನೀ ಹಿಂಗಾಗೋಗ್ಬಿಟ್ಟಿದೆ, ಸ್ವಲ್ಪ ಎಡವಟ್ಟಾಗಿದೆ, ನಿಮ್ಮ ಮಗನ ಶವವನ್ನು ಆದಷ್ಟು ಬೇಗ ನಾವು ಮುಟ್ಟಿಸ್ತೀವಿ ಅಂತ. ಆ ತಾಯಿ ಹೇಳುವಂಥ ಮಾತಿದೆಯಲ್ಲ, ಅದ್ಭುತ ರೀ, ನಿಜಕ್ಕೂ ಅದ್ಭುತ. ಆ ತಾಯಿ ಹೇಳ್ತಾರೆ, ದಯವಿಟ್ಟು ಸದ್ಯಕ್ಕೆ ಶವ ತರಕ್ಕೆ ಹೋಗಬೇಡಿ, ನನ್ನ ಮಗನ ಶವ ತರಕ್ಕೆ ಹೋಗಿ ನನ್ನ ಇನ್ನಷ್ಟು ಜನ ಮಕ್ಕಳುಗಳು ಸಾಯಬಾರ್ದು, ಆಗಲಿ ಯುದ್ಧ ಮುಗಿಲಿ, ನಮ್ಮ ಗೆಲುವು ಸಿಗಲಿ, ಆಮೇಲೆ ನನ್ನ ಮಗನ ಹೆಣ ನಮ್ಮ ಮನೆಗೆ ಬರಲಿ ಅಂತ. Hats off. ಈ ಮನೋಭಾವನೆ ರೀ, ಈ ಮನೋಭಾವನೆ, ಈ ಮನೋಭಾವನೆ ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಈ ಮನೋಭಾವನೆ.